ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಹುಕ್ಕೇರಿಯಲ್ಲಿ ನಾವಿದ್ದೀವಿ.
ನಮ್ಗ ಇವು ಬಂದ್ರ ಚಲೋ, ಕಾಂಗ್ರೆಸ್.
ಕಾಂಗ್ರೆಸ್.
ಕಾಂಗ್ರೆಸ್, ಕಾಂಗ್ರೆಸ್.
ನಮ್ಗ್ರಿ ಎಲ್ಲ ಗ್ಯಾರಂಟಿ ಮಾಡಿದಾರ್ರಿ, ನಮಗೆಲ್ಲ ಅನುಕೂಲ ಐತ್ರಿ. ಕಾಂಗ್ರೆಸ್ ಪಕ್ಷನೇ ಮಾಡಾರ್ರಿ ಅವ್ರು.
8 ವರ್ಷದಿಂದ ಕಾಂಗ್ರೆಸ್ ಪಕ್ಷ ಹಾಕ್ತೇವ್ರಿ.
ಪ್ರಿಯಾಂಕಾ ಬಂದ್ರೆ ಚಲೋ ಆಗಿ.
ನಮಗೆ ಕಾಂಗ್ರೆಸ್ ಬಂದ್ರೆ ಚಲೋ ಇರುತ್ತೆ. 2000 ರೂಪಾಯಿ ಕೊಡ್ತಾರ್ರಿ, ನಮ್ಮ ಮನಿ ನಡೀತೈತಿ.
ಹಸ್ತಾನ ನಮ್ಗೆಲ್ಲ ಚಲೋ ಮಾಡಿದವರು, ಎಲ್ಲಾ ಮಾಡಿದವರು. 2-2 ಸಾವಿರ ರೂಪಾಯಿ ಕೊಡತ್ತಾರ್ಲೆ, ಮತ್ತೊಬ್ರು ತಗೊಂಡ್ ಒಬ್ರಿಗೆ ಹಾಕೋದಂಗ್ರಿ.
ನಮ್ಗೆ ಕಾಂಗ್ರೆಸ್ ಬರ್ಬೇಕ್ಲೆ.
ಯಾಕೆ, ಫ್ರೀ ಅದು ಕೊಟ್ಟಾರಂತ? ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಹುಕ್ಕೇರಿಯಲ್ಲಿ ನಾವಿದ್ದೀವಿ. ಹುಕ್ಕೇರಿದಾಗಿನ ಮಂದಿ ಎಲೆಕ್ಷನ್ ಬಗ್ಗೆ ಏನ್ ಲೆಕ್ಕಾಚಾರ ಹಾಕೊಂಡಾರು, ಅವ್ರದ್ದು ಪ್ಲಾನ್ ಏನೈತಿ ಅಂತ ಹೇಳಿ ಕೇಳೋಣ ಬರ್ರಿ. ಯಾರ್ ಬಂದ್ರ ಅಡ್ಡಿಲ್ಲ ಅನ್ಸುತ್ತೆ ಅಂತ?
ಮೋದಿ ಸರ್ಕಾರ ಬಂದ್ರ ಅಡ್ಡಿ.
ಯಾಕೆ, ಕಾಂಗ್ರೆಸ್ ಅವ್ರು ಚಲೋ ಕೆಲಸ ಮಾಡಿಲ್ಲ? ಯಾವ ಪಾರ್ಟಿ ಬರ್ಬೇಕಂತ ನಿಮ್ದು ಇದೈತಿ ಅಂತ?
ಮೋದಿ ಬರ್ಬೇಕ್ರಿ.
ಮೋದಿ ಬಂದ್ರೆ ಕೆಲ್ಸ ಎಲ್ಲ ಆಗ್ತಾವಂತೀರಾ? ಈ ಇಲ್ಲಿ ನಿಮ್ಗ ಲೋಕಲ್ ಏನ್ ಸಮಸ್ಯೆ ಐತ್ರಿ ಇಲ್ಲಿ?
ಲೋಕಲ್ ಅಂದ್ರ ನಮ್ ಕಡೆ ನೀರ್ ಇಲ್ರಿ, ಏನ್ ರೋಡ್ ಸರಿಯಾಗಿಲ್ರಿ.
ಈಗ ನೀವು ಓಟ್ ಲೋಕಲ್
ಬಸ್ ಇಲ್ರಿ ನಮ್ ಊರಿಗ್ರಿ. ಸೊ ಹುಡುಗರು ಸ್ಕೂಲ್ ಕಲ ಹೋಗ್ಬೇಕಾದ್ರ.
ಈಗ ಲೋಕಲ್ ಲೀಡರ್ ನೋಡಿ ಓಟ್ ಹಾಕ್ತೀರಾ ಅಥವಾ ಸೆಂಟ್ರಲ್ ಆಗಿನವ್ರು ನೋಡಿ ಓಟ್ ಹಾಕ್ತೀರಾ?
ಮೋದಿ ಕಡೆ ನೋಡಿ ಹಾಕೋದ್ರಿ.
ಲೋಕಲ್ ಲೀಡರ್ ನೋಡಿಲ್ಲ?
ಇಲ್ರಿ.
ಚಲೋ ಕೆಲ್ಸಗಳಕ್ಕವು ಅನ್ಸುತ್ತೆ.
ನಮ್ಗ ಇವು ಬಂದ್ರ ಚಲೋ, ಕಾಂಗ್ರೆಸ್.
ಕಾಂಗ್ರೆಸ್ ಯಾಕೆ, ಫ್ರೀ ಅದು ಕೊಟ್ಟಾರಂತ?
ಫ್ರೀ ಕೊಟ್ಟಾರ.
ಫ್ರೀ ಕೊಟ್ಟಿದ್ದಕ್ಕೆ ಕಾಂಗ್ರೆಸ್ ಬರ್ಬೇಕು.
ನಮ್ಗೆಲ್ಲ ಬಡವ್ರಿಗೆಲ್ಲ ಸಹಾಯ ಮಾಡ್ಯಾರ ಅವ್ರು. ಫ್ರೀ ಅವು ಕಾಂಗ್ರೆಸ್ ಬರ್ಬೇಕ್ರಿ. ನಮ್ಗ ಓಟ್ ಅಂದ್ರ ಕಾಂಗ್ರೆಸ್ ಹಾಕವ್ರ ನಾವ್.
ಏನೈತ್ರಿ, ಯಾರ್ ಬರ್ಬೇಕಂತ?
ಕಾಂಗ್ರೆಸ್.
ಯಾಕೆ ಕಾಂಗ್ರೆಸ್?
ಕಾಂಗ್ರೆಸ್ ಅಂದ್ರೆ ಎಲ್ಲ ಅವ್ರ ಬಡವರಿಗೆ ಹೆಲ್ಪ್ ಮಾಡ್ತಾರ, ಎಲ್ಲ ಮಾಡ್ತಾರ. ಪೈಲಾ ಫಸ್ಟ್ ಕಾಂಗ್ರೆಸ್ ಇತ್ತು, ಅವ್ರು ಹೆಲ್ಪ್ ಮಾಡ್ಯಾರ. ಈಗ ಮತ್ತು ಅವರು ಹೆಲ್ಪ್ ಮಾಡತ್ತಾರು, ಅವ್ರು ಮಾಡ್ತಾರೆ ಕಾಂಗ್ರೆಸ್. ಹಾ, ಕಾಂಗ್ರೆಸ್.
ಈಗ ಎಲ್ಲಿಯಾದ್ರೂ ಇದು ಲೋಕಸಭಾ ಎಲೆಕ್ಷನ್ ರೀ, ಎಲ್ಲಿಯಾದ್ರೂ ವೋಟ್ ಮಾಡ್ಬೋದು. ಸೊ ಈ ಒಂದ್ ಟೈಮ್ ಅಲ್ಲಿ ನಿಮ್ದು ಒಂದು ಎಲೆಕ್ಷನ್ ಲೆಕ್ಕಾಚಾರ ಅಂತ ಇರ್ತೈತಿ, ಅದೇನ್ ಐತಿ ಈ ಸಲ, ಯಾರ್ ಬಂದ್ರು ಚಲೋ ಆಕೈತಿ ಅಂತ?
ಕಾಂಗ್ರೆಸ್, ಕಾಂಗ್ರೆಸ್.
ಯಾಕೆ, ಫ್ರೀ ಅದು ಕೊಟ್ಟಾರಂತ?
ನಾವ್ ನಮ್ ಮಹಾರಾಷ್ಟ್ರ ನಮ್ದು.
ಇವ್ರೆಲ್ಲ ಲಪಂಗಿ ಅದಾರ.
ಯಾರ್ ಲಫಂಗಿದ್ದಾರೆ ಸರ್?
ಈಗ ಇದಾರೆ ಇವ್ರು, ಸತ್ಯಮಾಗ ಇದಾರೆ ಇವ್ರು. 15 ಲಕ್ಷ ರೂಪಾಯಿ ಕೊಟ್ರು, ಕೊಟ್ರೇನ್? EPS 95 ನಿರ್ಣಯ ಮಾಡಿದ್ರು. ರಿಟೈರ್ ಆಗಿನ ನೌಕರಿ ಮಂದಿ ಈಗ ಪೆನ್ಷನ್ ಕೊಡ್ತೇನಂದಿ ನಾವು. ಜಾವಡೇಕರ್ ಪುಣೆದಾವ್, ಮತ್ ನಿತಿನ್ ಗಡ್ಕರಿ ನಾಗ್ಪುರದಾವ್. ನೀವು ಆರ್ಸಿ ಬರೋದಕ್ಕೆ ದುಸರಿ ಕೊಡ್ತೇನೆ ಅಂದಿರು, ಕೊಡ್ಲಿಲ್ಲ ಅವ್ರ. ರಿಟೈರ್ ಆಗಿನ ಮಂದಿ ಈಗ ಅವ್ರ 70 ಇಯರ್ಸ್ ಓಲ್ಡ್ ಇದಾರ ಅವ್ರು. 3000, 1000 ರೂಪಾಯಿ ಪೆನ್ಷನ್ ನಡೀತೈತಿ. ಇವ್ರ ಒಂದ್ ದುಡ್ಡು ತುಂಬಲ್ದ ಇವ್ರದ್ದು ಇದ ತಗೋತಾರ ಪೆನ್ಷನ್, ಖಾಸದಾರ ಆಮದಾರ್ ಮಂದಿ. ಇವ್ರ ಯಾವ್ರಿಂದ ಬರ್ತೈತಿ?
ಬಟ್ ಈ ತಾರತಮ್ಯ ಹೋಗ್ಬೇಕಂದ್ರೆ ಕಾಂಗ್ರೆಸ್ ಬರ್ಬೇಕಂತ.
ಕಾಂಗ್ರೆಸ್ ಬರ್ಬೇಕ್ರಿ. ಇವ್ರೇನು ಇವ್ರ ಅಪೇಕ್ಷೆ ಪೂರ್ತಿ ಮಾಡಿಲ್ಲ, ಏನಿಲ್ಲ. ಇವ್ರು ತಮ್ಮ ಮನೆಯವ್ರು ಸಂಭಾಳ್ಸಾಕ್ ಬರಿಲ್ಲ, ಮತ್ ಮಂದಿರ್ ಏನ್ ಸಂಭಾಳ್ಸ್ತಾರ ಇವ್ರು?
ಈಗ ಲೋಕಸಭಾ ಎಲೆಕ್ಷನ್ ಘೋಷಣೆ ಆಗೈತಲ್ಲ, ಈ ಟೈಮಲ್ಲಿ ನಿಮ್ದು ಎಲೆಕ್ಷನ್ ವಿಚಾರ ಏನೈತ್ರಿ? ಯಾರು ಬಂದ್ರ ಅಡ್ಡಿಲ್ಲ, ಇಂಥವ್ರು ಬಂದ್ರ?
ಇವ್ರು ಹೇಳಿ, ನೆಕ್ಸ್ಟ್ ನೀವು ಹೇಳೋರು.
ಇಲ್ರಿ, ನಾವು ಅದಕ್ಕರ್ಲೆ.
ಯಾವ್ದಕ್ಕೆ?
ಕಾಂಗ್ರೆಸ್ ರೀ.
ಮನೆಯವ್ರು ಹಾಕ್ತಾರಂತ ಹಾಕೋದ ಅಥವಾ ನಿಮ್ದು ಅವ್ರು ಬಂದ್ರೆ ಅಡ್ಡಿ ಇಲ್ಲ ಅನ್ಸುತ್ತೆ?
ಎಲ್ಲಿ ಇಲ್ರಿ, ಅದಕ್ಕ ಹಾಕ.
ಕಾಂಗ್ರೆಸ್ ರೀ. ನಮಗ್ರಿ ಎಲ್ಲ ಗ್ಯಾರಂಟಿ ಮಾಡಿದಾರ್ರಿ, ನಮಗೆಲ್ಲ ಅನುಕೂಲ ಐತ್ರಿ. ಕಾಂಗ್ರೆಸ್ ಪಕ್ಷನೇ ಮಾಡಾರ ನಾವ್ರಿ. ಹಾ, ನಮ್ಗೆ ಚಲೋ ಐತ್ರಿ. ಬಡ್ಡಿಂದಾರ್ನು ನಾವು ಅದಕ್ಕದವ್ರಿ, ಇನ್ನಾರ್ನು ನಾವು ಕಾಂಗ್ರೆಸ್ ಮಾಡಾರ.
ನಾವು ಮೇಡಮ್ ಬಡ್ಡಿಂದ ಕಾಂಗ್ರೆಸ್ ಇದ್ದೀವಿ ರೀ. ನಾವು ಹೋಟ್ ಕಾಂಗ್ರೆಸ್ ಹಾಕೋರು. ನಾವು ಮೊದ್ಲಿಂದ ಕಾಂಗ್ರೆಸ್ ಮಾಡಿದ್ವಿ ರೀ. ನಮ್ದು ಕಾಂಗ್ರೆಸ್ ಹಾಕೋದ್ರಿ. ಚೇಂಜ್ ಮಾಡ್ಬೇಕು, ಅದು ನಮ್ ಚೇಂಜ್ ಆಗಂಗಿಲ್ಲ ರೀ. ಹಂಗ ನಾವು ಬಡ್ಡಿಂದ ಬರ್ಲಿ ಬಿಡ್ಲಿ, ಅದಕ್ಕೆ ಹಾಕೋರು ನಾವು.
ನಮ್ದು ನಾವು ಮೊದ್ಲಿದ್ದ ಅದೇ ಹಾಕ್ತೇವ್ರಿ.
ಯಾಕೆ ಕಾಂಗ್ರೆಸ್? ಮೊದ್ಲಿಂದ ಹಾಕೋದಕ್ಕೂ ಅಥವಾ ಈ ಕೆಲಸಗಳನ್ನ ನೋಡಿ
ಏನ್ ಕೆಲಸಕ್ಕೆ ಏನ್ ಸಂಬಂಧ ಇಲ್ರಿ. ನಾವು ಸಣ್ಣಾಗಿರ್ತಕ್ಕಂಥ ಏನ್ 18 ವರ್ಷದಿಂದ ಕಾಂಗ್ರೆಸ್ ಪಕ್ಷ ಹಾಕ್ತೇವ್ರಿ.
ಆಮೇಲೆ ನಿಮ್ದು ಚುನಾವಣಾ ಲೆಕ್ಕಾಚಾರ ಏನೈತೆ ಸರ್? ಯಾರು ಬಂದ್ರೆ ಅಭಿವೃದ್ಧಿ ಕೆಲ್ಸಗಳೆಲ್ಲ ಆಕವು, ಇಂಥವ್ರು ಬಂದ್ರೆ ನಮ್ಮ ಊರೆಲ್ಲ ಡೆವಲಪ್ ಆಕೈತಿ ಅಂತ ಆದ್ರೆ?
ಪ್ರಿಯಾಂಕಾ ಬಂದ್ರ ಚಲೋ ಆಗ್ತದೆ.
ಹಾ ರೀ. ಬೇರೆ ಪಾರ್ಟಿದವ್ರು ಬಂದ್ರೆ ಆಗ್ಲಿಕ್ಕಿಲ್ವಾ?
ಬಾರೆ ಪಾರ್ಟಿ ಇಲ್ರಿ. ಈಗ ಜೊಲ್ಲೆ ಬಾಯ್ ಅವ್ರು ಏನು ಜೊಲ್ಲೆ ಏನು ಮಾಡಿಲ್ರಿ. ಈಗ ಅವ್ರು ಏನು ಮಾಡಿಲ್ಲ. ಈಗ ಕೆಲ್ಸಗಳು 5 ವರ್ಷ ತಾರ್ಸಿ ಹೋಗಿ ಏನು ಮಾಡಿಲ್ಲ.
ಈ ಪ್ರಿಯಾಂಕಾ ಬಂದ್ರೆ ಚೇಂಜ್ ಆಗತ್ತೆ?
ಚೇಂಜ್ ಆಗ್ತೈತ್ರಿ, ಅಭಿವೃದ್ಧಿ ಆಗ್ತೈತ್ರಿ.
ಈಗ ಪ್ರಿಯಾಂಕಾ ಅವ್ರು ಇದ್ದಾರೆ ಕಾಂಗ್ರೆಸ್ ಇಂದ, ಬಿಜೆಪಿ ಇಂದ ಜೊಲ್ಲೆ ಇದ್ದಾರೆ. ಇದ್ರಾಗ ಯಾರ್ ಗೆದ್ರ ನಿಮ್ ಕಡೆ ಎಲ್ಲ ಕೆಲ್ಸಗಳು ಅಕ್ಕವು ಅನ್ಸುತ್ತೆ?
ನಮಗ ಕಾಂಗ್ರೆಸ್ ಬರ್ಬೇಕ್ಲೆ.
ಯಾಕೆ, ಪ್ರಿಯದು ಕೊಟ್ಟಾರಂತ?
ನಾವು ಎಲ್ಲ ಮಾಡ್ಬೇಕಲ್ಲ ಯವ್ವ, ಮತ್ ನಮಗೂ ಕಾಂಗ್ರೆಸ್ ಬೇಕಲ್ಲ.
ಸಲಗ ಲೋಕಸಭಾ ಎಲೆಕ್ಷನ್ ಘೋಷಣೆ ಆಗೈತಲ್ಲ, ಈ ಟೈಮಲ್ಲಿ ನಿಮ್ ಚುನಾವಣಾ ಲೆಕ್ಕಾಚಾರ ಏನೈತ್ರಿ? ಯಾರು ಬರ್ಬೋದು ಈ ಭಾಗದಲ್ಲಿ?
ನಮಗೆ ಕಾಂಗ್ರೆಸ್ ಬಂದ್ರೆ ಚಲೋ ಇರುತ್ತೆ.
ಯಾಕೆ ಕಾಂಗ್ರೆಸ್?
2000 ರೂಪಾಯಿ ಕೊಡ್ತಾರ್ರಿ, ನಮ್ಮ ಮನಿ ನಡಿತೈತಿ. ಮತ್ತ ಎಲ್ಲಾ ನಮ್ದ ಯೂಸ್ ಆಗತೈತಿ, ನಮ್ಮ ಮನಿ ಸಂತಿ ಅದು ನಡ್ದೈತ್ರಿ.
ಬಿಜೆಪಿ ಬಂದ್ರೆ ಉಪಯೋಗ ಆಗುದಿಲ್ಲ?
ಬಿಜೆಪಿ ಬಂದ್ರು ಉಪಯೋಗ ಆಕತ್ರಿ, ಅವ್ರಿಂದನೂ ಚಲೋ ಆಕತ್ರಿ ಬಿಜೆಪಿ ದಿಂದ್ರನು.
ಕಾಂಗ್ರೆಸ್ ಬಿಜೆಪಿ ಅಂದಾಗ ನಿಮ್ಮ ಆಯ್ಕೆ ಯಾವ್ದಾಗುತ್ತೆ?
ಬಿಜೆಪಿ ಆಗುತ್ತೆ ರೀ.
ಈಗಷ್ಟೇ ಕಾಂಗ್ರೆಸ್ ಅಂದ್ರೆ?
ಕಾಂಗ್ರೆಸ್ ಅಂದ್ರೆ 2000 ರೂಪಾಯಿ ಬಿಡತ್ತಾರಲ್ರಿ, ಅದ್ರ ಸಂಬಂಧ ಅಂದ್ರಿ.
ಬಟ್ 2000 ರೂಪಾಯಿ ಕೊಡ್ತಾನೆ ಅಷ್ಟೇ ಕಾಂಗ್ರೆಸ್?
ಏ ಇಲ್ರಿ, ಹಂಗೇನ್ ಇಲ್ರಿ. ಅಂದ್ರೆ ಯೂಸ್ ಆಗತ್ತೈತೆ ಅಲ್ರಿ. ಈಗ ಈ ಮಳೆ ಆಗುತ್ತಿಲ್ಲ, ಏನೂ ಆಗುತ್ತಿಲ್ಲ, ಅದ್ರ ಸಂಬಂಧ ಯೂಸ್ ಆಗುತ್ತಿಲ್ಲ, ಅದ್ರ ಸಂಬಂಧ ಕಾಂಗ್ರೆಸ್ ಅಂದ್ರಿ.
ಈಗ ಲೋಕಸಭಾ ಎಲೆಕ್ಷನ್ ಘೋಷಣೆ ಆಗೈತಲ್ರಿ, ಈ ಟೈಮಲ್ಲಿ ನಿಮ್ದು ಚುನಾವಣಾ ಲೆಕ್ಕಾಚಾರ ಏನೈತಿ? ಈ ಕಡೆ ಭಾಗದಾಗ ಯಾರು ಬರ್ಬೋದು ಅನ್ಸುತ್ತೆ?
ಬಿಜೆಪಿ.
ಯಾಕೆ ಬಿಜೆಪಿ?
ಗೊತ್ತೈತ ನಮಗ, ಗೊತ್ತೈತ್ ಕಂಡೀಷನ್ ಐತಿ.
ನೀವು ಓಟ್ ಲೋಕಲ್ ಲೀಡರ್ ನೋಡಿ ಹಾಕ್ತೀರಾ ಅಥವಾ ಸೆಂಟ್ರಲ್ ನಾಗ ಮೋದಿ ಮಕ ನೋಡಿ ಹಾಕ್ತೀರಾ?
ನಮ್ಮ ವ್ಯಕ್ತಿ ನೋಡಿ ಹಾಕ್ಬೋದು.
ಲೋಕಲ್ ನವರ ಅಥವಾ ಸೆಂಟ್ರಲ್ ನವರ?
ಮೋದಿ, ಸೆಂಟ್ರಲ್ ಮೋದಿ.
ಮಕ ನೋಡಿ ಓಟ್ ಹಾಕ್ತೀರಿ. ಈಗ ಲೋಕಸಭಾ ಎಲೆಕ್ಷನ್ ಘೋಷಣೆ ಆಗೈತಲ್ಲ, ಈ ಟೈಮಲ್ಲಿ ನಿಮ್ದೊಂದು ವಿಚಾರ ಇರ್ತೈತಿ, ಇಂಥವ್ರು ಬಂದ್ರೆ ಕೆಲಸಕ್ಕಾವು ಅಂತೇಳಿ. ಫಸ್ಟ್ ಟೈಮ್ ಓಟ್ ಹಾಕ್ತಿರೋದು? ಮೊದ್ಲೇ ಸಾರಿಗೆ ಓಟ್ ಹಾಕ್ತಾ ಇದ್ರಿ, ಎಷ್ಟು ಖುಷಿ ಐತಿ ನಿಮ್ಗೆ?
ತುಂಬಾನೇ ಖುಷಿ ಆಗ್ತಿದೆ ಮೇಡಮ್.
ಯಾರೇ?
ನಮ್ಮ ದೇಶದ ಬಗ್ಗೆ ಎಲ್ಲ ಅಂದ್ರೆ ಬಿಜೆಪಿದಿಂದ ಸ್ವಲ್ಪ ಒಳ್ಳೇದಾಗೋದ್ರಿಂದ ಬಿಜೆಪಿಗೆ ವೋಟ್ ಹಾಕಿ ಗೆಲ್ಸ್ಬೇಕನ್ನೋದ ತುಂಬಾ ಜನರಲ್ಲಿ ಇದನ್ನಾಗ್ಬೇಕು. ಈಗ ಅಂದ್ರ ಕಾಂಗ್ರೆಸ್ ತಂದ ಈ ಸಲ ಬಡವರಿಗೆ ತುಂಬಾನೇ ಗೋಳಾಗಿದೆ. ಅಂದ್ರ ಹೆಣ್ಮಕ್ಳಿಗೆ ಒಳ್ಳೇದ್ ಮಾಡಿ ಗಂಡ್ ಮಕ್ಳ ತರ ದುಡ್ಡು ಕಿತ್ಕೋತಾರಲ್ಲ, ಎಲ್ಲಾದ್ರ ಬೆಲೆ ಜಾಸ್ತಿ ಮಾಡಿ, ಅದಕ್ಕೆ ಬಿಜೆಪಿನೇ ಬರ್ಬೇಕನ್ನೋದು ನಮ್ಮೆಲ್ಲರ ಅಭಿಪ್ರಾಯ ಆಗಿದೆ.
ಈ ಭಾಗದಾಗ ಕಾಂಗ್ರೆಸ್ ಹಸ್ತಾನ ಬರೋದು. ಹಸ್ತಾನ ನಮ್ಗೆಲ್ಲಾ ಚಲೋ ಮಾಡಿದಾರು, ಎಲ್ಲಾ ಮಾಡಿದಾರು. 2-2 ಸಾವಿರ ರೂಪಾಯಿ ಕೊಡತ್ತಾರ್ಲೆ, ಮತ್ತೊಬ್ರು ತಗೊಂಡ್ ಒಬ್ರಿಗೆ ಹಾಕೋದಂಗ್ರಿ. ಹಾ, ಹಸ್ತಾನ ಬರೋದ್ರ ನಮ್ ಕಡೆ. ಹಾ, ಎಲ್ಲಾ ಚಲೋ. ತಿಂಗಳಿಗೆ 2000 ರೂಪಾಯಿ ಕೊಟ್ಟಿದಾರು, ಪೆನ್ಷಿ ಎಲ್ಲ, ಇದನ್ನ ಬಸ್ ಫ್ರೀ ಇಟ್ಟಿದಾರ ಹೆಂಗಸ್ರಿಗೆ, ಹೆಣ್ಮಕ್ಳಿಗೆ ಎಲ್ಲಾ ಚಲೋ ಮಾಡಿದಾರ. ಮತ್ತ ಅವ್ರನ್ನ ಒಬ್ರು ತಿನ್ನೋದ ಒಬ್ರದ ಮಾಡೋದಂದ್ರ ಹೆಂಗ್ರಿ? ಇಲ್ಲಿ ಎಲ್ಲಾ ಹೆಂಗಸ್ರಿಗೆ ಗಂಡಸ್ರಿಗೆ ಒಂದ ಮಾಡ್ಲಿ, ಆದ್ರ ಕರೆ ಈ ಗ್ಯಾಸ್ ಅದ ಕಡಿಮೆ ಮಾಡ್ಲಿ. ಬರೋದ್ ನಮ್ ಕಡೆ ಹಸ್ತಾನನ ಫಿಕ್ಸ ಬರೋದ್ ನೋಡ್ರಿ ನಮ್ ಕಡೆ. ಹಾ.
ಈಗ ಲೋಕಸಭಾ ಎಲೆಕ್ಷನ್ ಘೋಷಣೆ ಆಗೈತಲ್ಲ, ಈ ಟೈಮಲ್ಲಿ ನಿಮ್ದು ಎಲೆಕ್ಷನ್ ವಿಚಾರ ಏನೈತ್ರಿ? ಯಾರ್ ಬರ್ತಾರೆ ಈ ಹುಕ್ಕೇರಿ ಕ್ಷೇತ್ರದಾಗ?
ಹುಕ್ಕೇರಿ ಕ್ಷೇತ್ರದಾಗ ಮೋದಿಯವ್ರು ಬರ್ತಾರೆ.
ಮೋದಿ ಬರ್ತಾರೆ. ನೀವು ಲೋಕಲ್ ಲೀಡರ್ ನೋಡಿ ಓಟ್ ಹಾಕ್ತೀರಾ ಅಥವಾ ಸೆಂಟ್ರಲ್ ಮೋದಿ ಮಕ್ಕ ನೋಡಿ ಓಟ್ ಹಾಕ್ತೀರಾ?
ನಾವ್ ಯಾರ್ ಕೆಲ್ಸ ಮಾಡ್ತಾರ ನೋಡ್ರಿ, ಅವ್ರಿಗೆ ಓಟ್ ಹಾಕ್ತಾರೆ.
ನಿಮ್ ಪ್ರಕಾರ ಬಿಜೆಪಿ ಅವ್ರು ಮಾಡ್ಯಾರ, ಕಾಂಗ್ರೆಸ್ ಅವ್ರು ಮಾಡ್ಯಾರ?
ನಮ್ ಪ್ರಕಾರ ಬಿಜೆಪಿನೂ ಐತ್ರಿ, ಅಂದ್ರೆ ಈಗ ಸದ್ಯ ಕಾಂಗ್ರೆಸ್ ಐತ್ರಿ ಇಲ್ಲಂತೂ.
ಯಾರ್ ಬರ್ಬೇಕನ್ಸುತ್ತೆ ನಿಮ್ ಕಡೆಗೆ?
ನಮಗಾದ್ರ ಮೋದಿ ಬರ್ಬೇಕ ಅನ್ಸ್ತೈತಿ.
ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಹುಕ್ಕೇರಿ ಮಂದಿ ಈ ಸಲಗ ಅಭಿವೃದ್ಧಿ ಕೆಲಸಗಳನ್ನ ನೋಡಿ ನಮ್ ಕಡೆ ಇರೋ ಸಮಸ್ಯೆಗಳನ್ನ ಯಾರು ಪರಿಹರಿಸ್ತಾರೋ ಅನ್ನೋದು ಲೆಕ್ಕ ಸಿಕ್ಕೈತ್ ನಮಗ. ಹಂಗಾಗಿ ಅಂತವ್ರಗ ವೋಟ್ ಮಾಡ್ತೀವಿ ಅಂತ ಹೇಳಿದ್ರು. ಮುಂದಿನ ಊರಾಗ ಏನ್ ಹೇಳ್ತಾರಂತ ಕೇಳೋಣಂತ್ರಿ.